ಉಡುಪಿ ಜಿಲ್ಲಾ ಅಮೆಚೂರ್ ಅಥ್ಲೆಟಿಕ್ ಸಂಸ್ಥೆ ಮತ್ತು ಕರ್ನಾಟಕ ರಾಜ್ಯದ ಸಂಸ್ಥೆಯ ಜಂಟಿ ಆಶ್ರಯದಲ್ಲಿ ಕರ್ನಾಟಕ ರಾಜ್ಯ ಕಿರಿಯರ ಮತ್ತು ಅಂಡರ್ 23ರ ವಯೋಮಿತಿ ಕ್ರೀಡಾಕೂಟವು ಆಗಸ್ಟ್ 23ರಿಂದ 25ರವರೆಗೆ ಉಡುಪಿ ಅಜ್ಜರಕಾಡಿನ ಮಹಾತ್ಮ ಗಾಂಧಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ನಡೆಯಲಿದೆ ಎಂದು ಮಾಜಿ ಶಾಸಕರು ಹಾಗೂ ಕ್ರೀಡಾಕೂಟ ಸಂಘಟನಾ ಸಮಿತಿ ಅಧ್ಯಕ್ಷರಾದ ಕೆ ರಘುಪತಿ ಭಟ್ ಹೇಳಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಕ್ರೀಡಾಕೂಟದಲ್ಲಿ ಪುದುಚೇರಿಯಲ್ಲಿ ನಡೆಯುವ ಅಖಿಲ ಭಾರತ ದಕ್ಷಿಣ ವಲಯ ಕ್ರೀಡಾಕೂಟ ಮತ್ತು ಭುವನೇಶ್ವರ್ ನಡೆಯುವ ರಾಷ್ಟ್ರೀಯ ಕಿರಿಯರ ಕ್ರೀಡಾಕೂಟಕ್ಕೆ ಕರ್ನಾಟಕ ತಂಡದ ಆಯ್ಕೆ ಮಾಡಲಾಗುವುದು. 3 ದಿನಗಳ ಕಾಲ ನಡೆಯುವ ಈ ಕ್ರೀಡಾಕೂಟದಲ್ಲಿ ಸುಮಾರು 10 ವಿಭಾಗಗಳಲ್ಲಿ 150 ಕ್ರೀಡಾ ಸ್ಪರ್ಧೆಗಳು ನಡೆಯಲಿವೆ. ಕ್ರೀಡಾಕೂಟವು ಅಥ್ಲೆಟಿಕ್ಸ್ ಫೆಡರೇಷನ್ ಆಫ್ ಇಂಡಿಯಾದ ನಿಯಮದ ಪ್ರಕಾರ ನಡೆಯಲಿದ್ದು, ಫೋಟೋ ಫಿನಿಶ್ ಸಿಸ್ಟಮ್ ಕೂಡ ಅಳವಡಿಸಲಾಗುವುದು ಎಂದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ರಾಜ್ಯ ಉಪಾಧ್ಯಕ್ಷ ಮಹೇಶ್ ಠಾಕೂರ್, ಜಿಲ್ಲಾ ಅಥ್ಲೆಟಿಕ್ಸ್ ಸಂಸ್ಥೆಯ ಅಧ್ಯಕ್ಷ ಹರಿಪ್ರಸಾದ್ ರೈ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮತ್ತು 23 ವಯೋಮಿತಿಯ ಕ್ರೀಡಾಕೂಟ, ರಾಜ್ಯ ಮಟ್ಟದ ಕ್ರೀಡಾಕೂಟ ಉಡುಪಿಯ ಅಜ್ಜರ್ಕಾಡು ಸ್ಟೇಡಿಯಂನಲ್ಲಿ ನಡೆಯಲಿಕ್ಕಿದೆ. ಈ ಕ್ರೀಡಾಕೂಟ ನಮ್ಮ ಕರ್ನಾಟಕ ಸ್ಟೇಟ್ ಟೀಮನ್ನು ಸೆಲೆಕ್ಟ್ ಮಾಡುವಂಥ ಕ್ರೀಡಾಕೂಟ. ಸೆಲೆಕ್ಷನ್ 10 ವಿಭಾಗಗಳಲ್ಲಿ ಸುಮಾರು 150 ಕ್ರೀಡಾ ಸ್ಪರ್ಧೆಗಳು ನಡೀಲಿಕ್ಕಿದೆ. ಕಿರಿಯರದ್ದು ಪ್ರತ್ಯೇಕ ಮತ್ತು 23 ರ ಒಂದು ವಯೋಮಾನದ ಒಂದು ಇದು ಪ್ರತ್ಯೇಕವಾಗಿ ನಡೀಲಿಕ್ಕಿದೆ. ಸುಮಾರು 1,500ರಿಂದ 1,600 ಕ್ರೀಡಾಪಟುಗಳು ಆಗಮಿಸ್ತಾರೆ ಅಂತ ಹೇಳುವಂಥ ನಿರೀಕ್ಷೆ ಇದೆ. ನಾಳೆ 20ನೇ ತಾರೀಕಿಗೆ, ಇಲ್ಲ ಇವತ್ತು ಸಂಜೆಗೆ, ಇವತ್ತು ಲಾಸ್ಟ್ ಅಂತ ಹೇಳಿ ಇವತ್ತು ಸಂಜೆ ಆಗುವಾಗ ಎಷ್ಟು ಅಂತ ಹೇಳುವಂಥ, ಎಷ್ಟು ಜನ ಭಾಗವಹಿಸ್ತಾರೆ ಅಂತ ಹೇಳುವಂಥ ವರದಿ ಇದೆ. ಮತ್ತು ನಾವು ಇದರ ಫಲಿತಾಂಶವನ್ನು ಫೋಟೋ ಫಿನಿಶ್ ಮಾಡಿ, ಫೋಟೋ ಫಿನಿಶ್ನ ಮೂಲಕ ಟೆಕ್ನಿಕಲಿ ಅದನ್ನು ಮಾಡುವಂತಹದ್ದು ತಯಾರಿಯನ್ನು ಮಾಡಿದ್ದೇವೆ. ಹಾಗಾಗಿ ರಿಸಲ್ಟ್ಸ್ಗಳು ತಕ್ಷಣವಾಗಿ ನಾವು ಯಾರಿಗೆ ಫೋಟೋ ಫಿನಿಶಿಗೆ ಜವಾಬ್ದಾರಿ ಕೊಟ್ಟಿದ್ದೇವೆ ಅವರೇ ಮಾಡುವವರಿದ್ದಾರೆ.